ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ಕಚೇರಿ ಉದ್ಘಾಟನೆ. ಮೈಸೂರು ಜಿಲ್ಲೆಯ ಎಚ್.ಡಿ. ಕೋಟೆ ಪಟ್ಟಣದ ಕ್ರಾಂತಿಕಾರಿ ಸೇನೆಯ ಕಚೇರಿಯನ್ನು ಉದ್ಘಾಟನೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಭಾರತೀಯ ಕ್ರಾಂತಿಕಾರಿ ಸೇನೆಯ ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಹಲವು ರೈತ ಮುಖಂಡರು ಭಾಗಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನಡೆಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಮೈಸೂರು ಯುವ ಘಟಕದ ಜಿಲ್ಲಾ ಅಧ್ಯಕ್ಷರಾದ ರಫಿವುಲ್ಲಾ, ನಾಗರಾಜೇಗೌಡರು ಸೇರಿದಂತೆ ಹಲವು ರೈತ ಮುಖಂಡರು ಹಾಜರಿದ್ದರು.
ತಾಲೂಕು ಆಫೀಸಲ್ಲಿ ಫಸ್ಟ್ ಪರಿಚಯ ಆಗಿದ್ದು. ಇದಕ್ಕೆ ಮೂಲತಃ ಕಾರಣ ತಂಜೀಮು ಮತ್ತೆ ತಸ್ಲೀಂ. ಇಲ್ಲಿಗೆ ನಮಗೆ HD ಕೋಟೆ ಭಾಗಕ್ಕೆ ಮೂಲತಃ ಇಲ್ಲಿ ಕರೆ ತಂದವರು ತಂಜೀಮು ಮತ್ತೆ ತಸ್ಲೀಂ. ಏಕೆಂದ್ರೆ ಅವರು ಹುಣಸೂರಿನಲ್ಲಿ AC ಆಫೀಸ್ನಲ್ಲಿ ಅಲ್ಲಿ ಒಂದ್ಸಲ ಭೇಟಿ
ನಿರ್ಮಾಣ ಮಾಡಿರೋದು ನನ್ನ ತಾಲೂಕಿನ ರೈತ ಬಾಂಧವರು. ಅವರ ಶ್ರಮಗೆ. ಆದ್ರೆ ನಮ್ಮ ತಾಲೂಕಿನ ಗೌರವ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರಾದಂತಹ ಗಂಗಾಧರ ಗೌಡರು ಹಾಗೂ ನಮ್ಮ ಕಾರ್ಯದರ್ಶಿಗಳಾದ ತಸ್ಲೀಂ ಅವರು, ಸಂಚಾಲಕರಾದ ವೆಂಕಟಯ್ಯನವರು, ಇಡೀ ಎಲ್ಲ ನನ್ನ ರೈತ ಬಂಧನ ತಂಡ ಇವತ್ತು ಏನು ಇಡೀ ರಾಷ್ಟ್ರ ಮಟ್ಟ ತಿರುಗಿ ನೋಡಂಗಾಗಿ ಇವತ್ತು ಎಂ ಕೂಕ್ನೂರ್ ಸರ್ ಇವತ್ತು ನಮ್ಮ ತಾಲೂಕಿಗೆ ಬಂದು ನೋಡಿದರೆ ಅಂದ್ರೆ ನಮ್ಮ ಒಗ್ಗಟ್ಟು, ನಮ್ಮ ಸಂಘಟನೆ. ದಯವಿಟ್ಟು ಇನ್ನು ಮುಂದೆ ಇದೇ ರೀತಿಯಾಗಿ ನಮ್ಮ ಸಂಘಟನೆ ಯಾವ ರಾಷ್ಟ್ರೀಯ ಅಧ್ಯಕ್ಷರು ಹೋಯ್ತಾರೋ ಬರ್ತಾರೋ ಅದು ನಮಗೆ ಗೊತ್ತಿಲ್ಲ, ಯಾವ ರಾಜ್ಯ ಅಧ್ಯಕ್ಷರು ಹೋಯ್ತಾರೋ ಬರ್ತಾರೋ ಗೊತ್ತಿಲ್ಲ. ನಾವು ಏನು ಹಸಿರು ಸಾಲ ಹಾಕಿದೀವಿ ಅದು ನಮ್ಮ ಜೀವ ಇರೋವರೆಗೂ ನಾವು ಯಾವ ರೀತಿ ನಮ್ಮ ಜೀವ
ನಮ್ಮ ಗಂಗಾಧರ್ ಅವರು ಎಲ್ಲರೂ ಇವರೆಲ್ಲ ಸಹಕಾರ, ನಮ್ಮ ಬೂದ್ನೂರ್ ಮಾದೇವಣ್ಣ ಇವರೆಲ್ಲ ಅತಿ ಹೆಚ್ಚಾಗಿ ನಾವೆಲ್ಲ ಅವತ್ತು ಫಸ್ಟ್ ಟೈಮ್ ನಾನು ಗೌಡ್ರು ಎಡ್ತೋರೆ ಗ್ರಾಮಕ್ಕೆ ಬಂದಾಗ ಇವರೆಲ್ಲ ಬಂದು ನಮ್ಮ ಜೊತೆಯಲ್ಲಿ ನಿಂತ್ಕೊಂಡು ಸದಾ ನಾವು ನಿಮ್ಮ ಜೊತೆಯಲ್ಲಿ ರೈತ ಸಂಘಟನೆಗೆ ಸೇರ್ತೀವಿ ಅಂದ್ಬಿಟ್ಟು 160 ಸೀಟು ಸೇರ್ಪಡೆ ಆದವರು, 163 ಸೀಟು ಒಟ್ಟು ಟೋಟಲ್ ಸೇರ್ಪಡೆ ಆದವರು. ಇದು ರೈತ ಸಂಘಟನೆಗೆ. ಆಮೇಲೆ ನಮ್ಮ ಸುಬ್ರಹ್ಮಣ್ಯ ಗೌಡರು ಅಧ್ಯಕ್ಷರು, ಅವರು ಸುಧಾ ಇದಕ್ಕೆ ಟೈಗರ್ ಬ್ಲಾಕ್ ಆಗಿರ್ಲಿ ಇಲ್ಲ ಅಕ್ಕಪಕ್ಕ ಗ್ರಾಮಕ್ಕೆ ಅವರು ಮನವರಿಕೆ ಮಾಡಿ ಎಲ್ಲರೂ ರೈತ ಸಂಘಟನೆಗೆ ಸೇರ್ಕೋಬೇಕು. ಆಮೇಲೆ ಅಧ್ಯಕ್ಷರೇ, ನಿಮ್ಮಂಗೆ ಇವರು.
ನಾನು ಇವತ್ತು ಈ HD ಕೋಟೆಯಲ್ಲಿ ಈ ಭಾಗದ ಎಲ್ಲ ರೈತರ ಮತ್ತು ನಮ್ಮ ಕಾರ್ಯಕರ್ತರು ಮತ್ತು ಹಿರಿಯ ರೈತ ಮುಖಂಡರ ಜೊತೆ ಚರ್ಚೆ ಮಾಡಿ ಇವತ್ತು ನಾವು ಈ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ಒಂದು ಕಾರ್ಯಾಲಯವನ್ನು, ತಾಲೂಕು ಕಾರ್ಯಾಲಯವನ್ನು ಇಲ್ಲಿ ಇವತ್ತು ಉದ್ಘಾಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ರೈತರು ಸುತ್ತಮುತ್ತಲಿನ ಗ್ರಾಮದ ಮತ್ತು ರಾಜ್ಯದ ಎಲ್ಲ ಪದಾಧಿಕಾರಿಗಳು ಮತ್ತು ತಾಲೂಕು ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಯಾಕಂದ್ರೆ ರೈತ ದೇಶದ ಬೆನ್ನೆಲುಬು, ರೈತನಿಂದಲೇ ಸರ್ಕಾರ, ರೈತನಿಂದಲೇ ಎಲ್ಲ. ಹಾಗಾಗಿ ನಾವು ಏನಿದೆ ಇಂಥ ಕಾರ್ಯಾಲಯಗಳನ್ನು ಪ್ರತಿ ತಾಲೂಕಿನಲ್ಲಿ ಮಾಡುವ ಉದ್ದೇಶದಿಂದ ಪ್ರಾರಂಭದಲ್ಲಿ ನಾವು ಮೈಸೂರು ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಘಟಕ ಪ್ರಾರಂಭವನ್ನು ಮಾಡಿದ್ದೀವಿ. ಇವತ್ತು HD ಕೋಟೆಯಲ್ಲಿ ಮಾಡಿದ್ದೀವಿ. ಮುಂದೆ ನಾವು
ಸಂತೋಷದ ವಿಷಯ. ಯಾಕಂತಂದ್ರೆ ರೈತರಲ್ಲಿ ಫಸ್ಟ್ ಒಗ್ಗಟ್ಟಿರ್ಬೇಕು. ಅವ್ರಿಗಾದ್ರೆ ನನ್ಗೇನು ಅನ್ನೋ ತರ ಇರಬಾರ್ದು. ಒಬ್ರಿಗೆ ಏನಾದ್ರು ಕಷ್ಟ ಆದ್ರೆ ಎಲ್ಲರೂ ಒಗ್ಗಟ್ಟಿರ್ಬೇಕು. ಆವಾಗ ನಮ್ದು ಸ್ಟ್ರಾಂಗ್ ಆಗುತ್ತೆ. ಸೊ ಇದರಲ್ಲಿ ನಾನು ಕೇಳ್ಕೊಳ್ಳೋದು ಎಲ್ಲರೂ ನಿಮ್ಗೆ ಇದೇ ಥರನೇ. ಇಲ್ಲಿ ಸುಮಾರು ಉಪಯೋಗವಾಗುವಂಥದ್ದು ಕೆಲಸ ಕಾರ್ಯಗಳನ್ನ ಮಾಡ್ಕೊಡೋಕ್ಕೆ ಕುಕ್ನೂರ್ ಸರ್ ಅವರು 600 ಕಿಲೋಮೀಟ್ರಿಂದ ಬಂದಿದ್ದಾರೆ. ಅವರು ಮನೇಲಿ ಆರಾಮಾಗಿರ್ಬೋದಿತ್ತು ಅವ್ರ ಹೆಂಡತಿ ಮಕ್ಕಳ ಜೊತೆ. ಯಾಕೆ ಅಂತಂದ್ರೆ ಅವ್ರು ಸಮಾಜ ಸೇವೆ ಮಾಡಿಕೊಂಡು ಎಲ್ಲರಿಗೂ ಒಂದು ಜನರಿಗೆ, ರೈತರಿಗೆ ಒಂದು ಉಪಯೋಗ ಆಗಲಿ ಅಂದ್ಕೊಂಡು ಅಷ್ಟು ದೂರದಿಂದ ಬಂದು ಇದು ಮಾಡಿದ್ದಾರೆ. ಈ ಕಚೇರಿನ ಮುಂದುವರ್ಸ್ಕೊಂಡು ಎಲ್ಲರೂ ನಿಮ್ಮ ಮನೇಲಿರೋ ಮಹಿಳೆಯರನ್ನು ಸಹ ಇಲ್ಲಿಗೆ ಕರ್ಕೊಂಡು ಬಂದು ಅವ್ರಿಗೆ ಏನಿದೆ ಟ್ರೈನಿಂಗು ಅದನ್ನೆಲ್ಲ ಪ್ರತಿಯೊಂದು ಅವ್ರಿಗೆ ಉಪಯೋಗ ಥರ ಮಾಡಿಕೊಟ್ಟು ಈ ಕಚೇರಿನ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿ ನನಗೊಂದು ಎರಡು ಮಾತು ಮಾತಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲ ಧನ್ಯವಾದ.